ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ 780ನೆಯ ಶ್ರೀನಾಮ ವಿಶ್ವತೋಮುಖಿ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ 781ನೆಯ ಶ್ರೀನಾಮ ಪ್ರತ್ಯಗ್ರೂಪ. ಶ್ರೀಮಾತೆಯು ಪ್ರತ್ಯಗ್ರೂಪಳು ಅಂತ. ಪ್ರತ್ಯಕ್ ಅಂತಂದರೆ ಒಳಗಿರುವ ಚೈತನ್ಯವನ್ನ ದರ್ಶಿಸುವುದು ಅಥವಾ ಅನುಭವಕ್ಕೆ ತರುವಂಥದ್ದು. ಆ ಅಮ್ಮನ ಸ್ವರೂಪ ಹೊರಗಡೆ ನೋಡುವುದಲ್ಲ, ಒಳಬಗೆಯಲ್ಲಿ ದರ್ಶನ ಮಾಡಬೇಕು ಅಂತ. ಲೋಕದಲ್ಲಿ ಎರಡು ರೀತಿಯವರಿರ್ತಾರೆ. ಒಬ್ಬರು ಪರಾನ್ಮುಖರು, ಇನ್ನು ಕೆಲವರು ಪ್ರತ್ಯನ್ಮುಖರು ಅಂತ ಹೇಳಿ. ಪರಾನ್ಮುಖ ಅಂತಂದರೆ ಬಹಿರ್ಮುಖತ್ವ ಅಂತ. ಅಂದರೆ ವಿಷಯ ಜ್ಞಾನಕ್ಕೋಸ್ಕರವಾಗಿ ಸದಾಕಾಲ ಇಂದ್ರಿಯ, ಮನಸ್ಸು ಹೊರಪ್ರಪಂಚದ ವಿಷಯ ಭೋಗದ ಕಡೆಗೆ ಸದಾ ಹರಿತಾ ಹೋಗುತ್ತೆ ಅಂತ. ಇನ್ನು ಪ್ರತ್ಯನ್ಮುಖರು ಅಂತಂದರೆ ಅಂತರ್ಮುಖಿಯಾಗಿರುವಂಥ ಮಹಾತ್ಮರು. ಇವರಿಗೆ ಬಾಹ್ಯ ಪ್ರಪಂಚದ ಯಾವುದೇ ವಿಷಯ ಭೋಗಗಳು ಬೇಡವಾಗಿರುತ್ತೆ, ನಿರ್ವಿಷಯ ಜ್ಞಾನವನ್ನು ಹೊಂದಿರ್ತಾರೆ ಅಂತ. ಆದರೆ ನಮ್ಮ ಇಂದ್ರಿಯಗಳಿಗೆ, ಮನಸ್ಸಿಗೆ ಹೊರಗಿನ ಪ್ರಾಪಂಚಿಕ ವಿಷಯಗಳನ್ನು ಬಿಟ್ಟು ಅಂತರ್ಮುಖಿಯಾಗುವುದು ಹೇಗೆ ಎನ್ನುವಂಥದ್ದೇ ಗೊತ್ತಿರೋದಿಲ್ಲ, ಯಾವಾಗಲೂ ಬಹಿರ್ಮುಖತ್ವವೇ ಅಂತ. ಹಾಗಾಗಿ ನಿರ್ವಿಷಯ ಜ್ಞಾನ ತಿಳಿಯಬೇಕು ಅಂದರೆ ನಾವು ಪರಾನ್ಮುಖರಾಗದೆ ಪ್ರತ್ಯನ್ಮುಖರಾಗಬೇಕು. ಅಂದರೆ ಒಳಬಗೆಯಲ್ಲಿ ನೋಡುವುದನ್ನು ಕಲಿಯಬೇಕು, ಅಂತರ್ಮುಖಿಗಳಾಗಬೇಕು. ಅಂತಹ ಸಾಧಕರಿಗೆ ಜಗನ್ಮಾತೆ ದೊರಕುತ್ತಾಳೆ. ಆದ್ದರಿಂದ ಜಗದಂಬೆ ಪ್ರತ್ಯಗ್ರೂಪ ಅಂತ ಹೇಳಿ ಕರೆಸಿಕೊಂಡಿದ್ದಾಳೆ. ಒಂದು ವಿವರಣೆಯನ್ನು ಕೊಡ್ತಾರೆ, ಪ್ರತಿಕೂಲಂ ಅಂಚತೀತಿ ಪ್ರತ್ಯಕ್ ಅಂತ ಹೇಳಿ. ನೋಡಿ, ಹೊರಗಡೆ ನಾವು ಒಂದು ವಸ್ತುವನ್ನು ನೋಡಿ ಅದು ನನಗೆ ಬೇಕು ಅಂತ ಅನಿಸಿ ಮುಂದೆ ಹೋಗ್ತೇವೆ. ಮುಂದೆ ಹೋಗಿ ನೋಡ್ತೇವೆ, ಅಯ್ಯೋ ಇದು ನನ್ನ ಹತ್ರನೇ ಇದೆಯಲ್ಲ, ಇನ್ಯಾಕೆ ಬೇಕು ಅಂತ ಹೇಳಿ ಬಿಟ್ಟು ಬಿಡ್ತೇವೆ. ಹಾಗೆಯೇ ಪರಬ್ರಹ್ಮವಸ್ತು ಅಂತರ್ಬಹಿಶ್ಚ ತತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ. ಒಳಗಡೆ ಹೊರಗಡೆ ಎಲ್ಲ ಕಡೆಯೂ ಸಹ ಆ ಪರಬ್ರಹ್ಮ ವಸ್ತುವೇ ವ್ಯಾಪಕವಾಗಿದ್ದಾಗ ಯಾವುದು ನಮ್ಮಲ್ಲಿ ಇದ್ದು ಎಲ್ಲವನ್ನು ತೋರಿಸು, ಎಲ್ಲವನ್ನು ತಿಳಿಸ್ತಾ ಇದೆಯೋ ಆ ಬ್ರಹ್ಮವನ್ನ ಹೊರಗಡೆ ನೋಡದೆ ಒಳಗಡೆ ನೋಡುವುದನ್ನು ಕಲಿಯಬೇಕು. ಪ್ರತ್ಯಗ್ರೂಪವನ್ನು ನಾವು ದರ್ಶನ ಮಾಡಬೇಕು, ಅದಕ್ಕೆ ನಾವು ಅಂತರ್ಮುಖಿಗಳಾಗಬೇಕು ಅಂತ ಹೇಳ್ತಾ ಇದ್ದಾರೆ. ಇದೇ ವಿಚಾರವನ್ನೇ ಕಠೋಪನಿಷತ್ತಿನಲ್ಲಿ ಯಮಧರ್ಮ ನಚಿಕೇತನಿಗೆ ಹೇಳ್ತಾ ಹೋಗ್ತಾನೆ. ಪರಾಂಚಿಖಾನಿ ವ್ಯತಣತ್ ಸ್ವಯಂಭೂಹು ತಸ್ಮಾತ್ ಪರಾಕ್ ಪಶ್ಯತಿ ನಾಂತರಾತ್ಮನ್ ಕಶ್ಚಿದ್ ಧೀರಃ ಪ್ರತ್ಯಗಾತ್ಮ ನಮೈಕ್ಷತ್ ಆವೃತಚಕ್ಷುಃ ಅಮೃತತ್ವಮಿಚ್ಛನ್ ಅಂತ ಹೇಳಿ. ಸ್ವಯಂಭೂ ಅನಿಸಿಕೊಂಡಂತಹ ಬ್ರಹ್ಮದೇವ ಸೃಷ್ಟಿಯನ್ನು ಮಾಡುವಾಗ ಮನುಷ್ಯರಿಗೆ ಇಂದ್ರಿಯಗಳನ್ನು, ಮನಸ್ಸನ್ನು ಬಹಿರ್ಮುಖವನ್ನಾಗಿ ಇರುವಂತೆ, ಅಂದರೆ ಯಾವಾಗಲೂ ಪ್ರಾಪಂಚಿಕ ವಿಷಯದ ಕಡೆಗೆ ಓಡುವಂಥ ರೀತಿಯಲ್ಲಿ ಸೃಷ್ಟಿಯನ್ನು ಮಾಡಿದ ಅಂತ ಹೇಳಿ ಇದು ಪರಾಗ್ ಅಂತ ಹೇಳಿ ಕರೆದಿದ್ದು ಅಂತ. ಆದ್ದರಿಂದ ಮನುಷ್ಯ ಯಾವಾಗಲೂ ಇಂದ್ರಿಯ ಮನಸ್ಸು ಹೊರಗಡೆಯೇ ಇರುತ್ತೆ, ಅಂತರ್ಮುಖಿಯಾಗುವುದು ಹೇಗೆ ಅನ್ನುವುದು ಗೊತ್ತಿಲ್ಲ, ಅದನ್ನು ಹೇಳಿದರೆ ಅರ್ಥವೂ ಆಗುವುದಿಲ್ಲ ಅಂತ. ಆದರೆ ಯಾರೋ ಒಬ್ಬ ಧೀರ, ಕಶ್ಚಿತ್ ಧೀರ ಪ್ರತ್ಯಗಾತ್ಮ ಅಂತ ಹೇಳ್ತಾ ಇದ್ದಾರೆ. ಯಾರೋ ಸಾವಿರಾರು ಸಾಧಕರಲ್ಲಿ ಒಬ್ಬ ಆತ ಅಮೃತತ್ವವನ್ನು ಬಯಸಿ ತನ್ನ ಎಲ್ಲ ಇಂದ್ರಿಯಗಳನ್ನು ಹಾಗೆ ಮನಸ್ಸನ್ನು ಅದರ ವ್ಯಾಪಾರವನ್ನು ನಿಲ್ಲಿಸಿ ಒಳಗೆ ಸೆಳೆದುಕೊಳ್ತಾನೆ. ಆ ಸೆಳೆದುಕೊಂಡು ಇಂದ್ರಿಯಗಳನ್ನು ಮನಸ್ಸಿನಲ್ಲಿ ಸ್ಥಿರವಾಗಿ ನಿಲ್ಲಿಸ್ತಾನೆ. ಅದೇನು ಮಾಡೋದು, ಮನಸ್ಸು ಸಮುದ್ರದ ಅಲೆಯಂತೆ ಅನೇಕಾನೇಕ ಆಲೋಚನೆಗಳು ತರಂಗದಂತೆ ಒಂದರ ಮೇಲೊಂದು ಒಂದರ ಮೇಲೊಂದು ಬರ್ತಲೇ ಹೋಗುತ್ತೆ. ಈ ಆಲೋಚನೆಗಳನ್ನೂ ಸ್ಥಗಿತ ಮಾಡಿ, ಈ ವೃತ್ತಿಯನ್ನು ಶೂನ್ಯ ಮಾಡಿ ಪ್ರಶಾಂತವಾದ ಮನಸ್ಥಿತಿ ಸಿದ್ಧವಾಗುವ ಹಂತಕ್ಕೆ ಸಾಧಕ ಹೋಗಬೇಕು. ಹಾಗೆ ಹೋಗ್ತಾ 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 ಸಾಧನೆ ಮಾಡ್ತಾ ಯಾವುದೋ ಒಂದು ಹಂತದಲ್ಲಿ ಆ ಸಾಧಕ ತನ್ನ ಒಳಗಡೆ ಇದ್ದು ಇಡೀ ಶರೀರವನ್ನು ಬೆಳಗುತ್ತಿರಬಹುದಾದಂಥ ಚೈತನ್ಯ ರೂಪಿಯಾದ ಜಗನ್ಮಾತೆಯನ್ನು ದರ್ಶನ ಮಾಡ್ತಾನೆ, ಅನುಭವವನ್ನು ತಾನು ಸ್ವೀಕರಿಸ್ತಾನೆ. ಹಾಗಾಗಿ ಅಂತಹ ಸಾಧಕರಿಗೆ ಪ್ರತ್ಯಗ್ರೂಪಳಾದ ಜಗನ್ಮಾತೆ ದರ್ಶನ ಕೊಡ್ತಾಳೆ ಅಂತ ಹೇಳಿ ಈ ನಾಮದಲ್ಲಿ ನಮಗೆ ಹೇಳ್ತಾ ಇದ್ದಾರೆ. 782ನೆಯ ಲಲಿತೆಯ ಶ್ರೀನಾಮ ಪರಾಕಾಶ. ಶ್ರೀಮಾತೆಯು ಪರಾಕಾಶ ರೂಪಳು ಅಂತ. ಪರಃ ಉತ್ಕೃಷ್ಟ ಅಸೌ ಆಕಾಶಶ್ಚ ಪರಾಕಾಶ ಅಂದರೆ ಉತ್ಕೃಷ್ಟವಾದ ಆಕಾಶವೇ ಪರಾಕಾಶ ಅಂತ. ಇಲ್ಲಿ ಹೇಳುತ್ತಿರುವ ಪರಾಕಾಶ ನಾವು ಈ ಲೋಕದಲ್ಲಿ ಪಂಚಭೂತಗಳಲ್ಲಿ ನೋಡುವ ಆಕಾಶ ಒಂದೇ ಅಲ್ಲ. ಈ ಪರಾಕಾಶವನ್ನ ಶ್ರುತಿಗಳು ಪರಬ್ರಹ್ಮ ವಸ್ತು ಅಂತ ಹೇಳಿ ಕರೆದಿದ್ದಾರೆ. ಹಾಗೆ ಅಮ್ಮನನ್ನು ಪ್ರಾರ್ಥನೆ ಮಾಡುವಾಗ ಆಕಾಶಮಾದಿಜನನೀಂ ಶರಣಂ ಪ್ರಪದ್ಯೇ ಅಂತ ಹೇಳಿ ಪ್ರಾರ್ಥನೆ ಮಾಡಿದ್ದಾರೆ. ಅಂದರೆ ಆಕಾಶವೇ ಅಮ್ಮ ಅಂತ ಹೇಳ್ತಾ ಇಲ್ಲ, ಆಕಾಶಕ್ಕೂ ಜನನಿಯಾಗಿದ್ದೀಯಾ ಜಗನ್ಮಾತೆ ನೀನು, ಅಂತಹ ನಿನಗೆ ನನ್ನ ನಮಸ್ಕಾರಗಳು ಅಂತ ಹೇಳ್ತಾ ಇದ್ದಾರೆ. ಇದನ್ನೇ ಉಪನಿಷತ್ಕಾರರು ಆತ್ಮನಃ ಆಕಾಶ ಸಂಭೂತಃ ಅಂತ ಹೇಳಿ ಕರೆದಿದ್ದಾರೆ. ಆತ್ಮನಿಂದಲೇ ಆಕಾಶ ಬಂದದ್ದು, ಪರಮಾತ್ಮ ತತ್ವದಿಂದಲೇ ಈ ಆಕಾಶ ಬಂದದ್ದು ಅಂತ. ಮತ್ತೆ ಈ ಆಕಾಶವು ಉಪಾಧಿಯಲ್ಲಿದೆ, ಉಪಾಧಿಯಲ್ಲಿ ಆಕಾಶವಿದೆ ಅಂತ ಹೇಳಿ ಸ್ವಲ್ಪ ಗೊಂದಲಮಯವಾಗಬಹುದು, ಎಚ್ಚರಿಕೆಯಿಂದ ಕೇಳಬೇಕು ಅಂತ ಪ್ರಾರ್ಥನೆ. ಈ ಪ್ರಪಂಚಕ್ಕೆ ಆಶ್ರಯ ಕೊಟ್ಟಿರುವುದು ಪಂಚಭೂತಗಳಲ್ಲಿ ಒಂದಾದ ಭೂತಾಕಾಶ. ಇಲ್ಲಿ ಹೇಳುತ್ತಿರುವುದು ಈ ಭೂತಾಕಾಶವಲ್ಲ, ಅದಕ್ಕೂ ಆಶ್ರಯ ಕೊಟ್ಟಂತಹ ಪರಾಕಾಶ. ನಾವು ನೋಡುವಂತಹ ಗ್ರಹತಾರೆಗಳು, ನಕ್ಷತ್ರಗಳು, ಆಕಾಶಕಾಯಗಳು, ಸೂರ್ಯ, ಚಂದ್ರ ಮೊದಲಾದಂತಹ ಸಮಸ್ತ ಆ ಜ್ಯೋತಿರ್ಮಂಡಲಗಳು ಮತ್ತು ಸಮಸ್ತವಾದ ಜೀವರಾಶಿಗಳು ಇದೆಲ್ಲವೂ ಸಹ ಇರುವುದು, ಎಲ್ಲಕ್ಕೂ ಆಧಾರವಾಗಿರುವಂಥದ್ದು ಈ ಭೂತಾಕಾಶವೇ, ಪಂಚಭೂತಗಳಲ್ಲಿ ಒಂದಾದ ಆಕಾಶವೇ ಅಂತ. ಅಲ್ಲಿಗೆ ಎಲ್ಲವೂ ಆಕಾಶದಲ್ಲಿದೆ ಅಂತ ಆಯಿತು. ಮತ್ತೆ ಎಲ್ಲದರಲ್ಲೂ ಆಕಾಶವಿದೆ. ಇದೇ ಆಕಾಶವು ಉಪಾಧಿಯಲ್ಲೂ ಇದೆ, ಉಪಾಧಿಯಲ್ಲಿ ಆಕಾಶವಿದೆ ಅಂತ ಹೇಳ್ತಾ ಇರುವಂಥದ್ದು ಅಂತ. ಅಲ್ಲಿಗೆ ಆಕಾಶವೇ ಆಧಾರವಾಗಿಸಿಕೊಂಡ ಪ್ರಪಂಚ, ಮತ್ತೆ ಈ ಪ್ರಪಂಚದಲ್ಲೂ ಆಕಾಶ, ಹಾಗಾಗಿ ಆಕಾಶ ಸರ್ವವ್ಯಾಪ್ತ ಅನ್ನುವಂಥದ್ದು ತಿಳಿಯಿತು. ಇಂತಹ ಭೂತಾಕಾಶಕ್ಕೂ ಯಾವುದು ಹೊರಗಿದೆಯೋ, ಹೀಗೆ ಸಮಸ್ತ ಪ್ರಾಣಿಕೋಟಿಗೂ ಭೂತಾಕಾಶಕ್ಕೂ ಯಾವುದು ಮೂಲಾಧಾರವಾಗಿದೆಯೋ ಅದನ್ನೇ ಪರಾಕಾಶ ಅಂತ ಹೇಳಿ ಕರೆದರು. ಹೀಗಾಗಿ ಆಕಾಶ ಸಹಿತವಾಗಿ ಎಲ್ಲದರಲ್ಲೂ ಎಲ್ಲ ಕಡೆಯಲ್ಲೂ ಇರುವುದೇ ಪರಾಕಾಶ ಅಂತ ಹೇಳಿ ಪರಮೇ ವ್ಯೋಮನ್ ಪ್ರತಿಷ್ಠಿತ ಅಂತ ಶ್ರುತಿಗಳು ಈ ಚಿಂತನೆಯನ್ನೇ ಹೇಳುತ್ತಿದೆ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ಈ ಪರಾಕಾಶ ಎಂಬುದು ಭೂತಾಕಾಶದ ಸಹಿತವಾಗಿ ಎಲ್ಲದರಲ್ಲೂ ಇದೆ, ಎಲ್ಲಕ್ಕಿಂತಲೂ ಹೊರಗಿದೆ, ನಾವು ಇದರ ಭಾಗವೇ ಆಗಿದ್ದೇವೆ. ಆದ್ದರಿಂದ ನಮ್ಮಲ್ಲಿ ಇರುವುದು ಅದೇ ಪರಾಕಾಶವೇ. ಈ ಪರಾಕಾಶವು ಕೇವಲ ಚಿಚ್ಚಕ್ತಿ ಎನಿಸುವಂತಹ ಚೈತನ್ಯ ಮಾತ್ರವಾಗಿದೆ ಅಂತ. ಮತ್ತೆ ಈ ಪರಾಕಾಶವು ಯಾರಿಗೆ ಅನುಭವಕ್ಕೆ ಬರುತ್ತಪ್ಪ ಅಂತಂದ್ರೆ, ಯಾರು ಅಂತರ್ಮುಖಿಗಳಾಗಿ ಇಂದ್ರಿಯಾದಿ ಮನಸ್ಸುಗಳನ್ನು ಒಳಬಗೆಯಲ್ಲಿ ಮಾಡಿ ಅಂತರ್ಮುಖಿಗಳಾಗಿ ದರ್ಶನ ಮಾಡುವ ಪ್ರಯತ್ನ ಪಡ್ತಾರೋ ಅವರಿಗೆ ಪ್ರತ್ಯಗ್ರೂಪಿಯಾದ ಜಗನ್ಮಾತೆಯ ದರ್ಶನವಾಗಬಹುದು ಅಂತ.
ಆಕಾಶದಲ್ಲಿ ವ್ಯಾಪ್ತವಾದ ಗ್ರಹತಾರೆಗಳನ್ನು ನೋಡಲು ಬಹಳ ಕಷ್ಟ, ಅದು ಊಹೆಗೂ ನಿಲುಕದೇ ಇರತಕ್ಕಂಥದ್ದು. ಆದರೆ ಇಂತಹ ಗ್ರಹತಾರೆ ಭೂತಾಕಾಶವೇ ಮೊದಲಾದ ಸಮಸ್ತಕ್ಕೂ ಆಧಾರವಾದ ಪರಾಕಾಶವನ್ನು ನೋಡುವುದು ಬಹಳ ಸುಲಭ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಅಷ್ಟು ಸುಲಭವಾದ ಪರಾಕಾಶ ಎಲ್ಲಿದೆ, ಹೇಗೆ ಕಾಣುತ್ತೆ ಅನ್ನುವುದಾದರೆ ಅದು ಪ್ರತಿಯೊಬ್ಬರ ಹೃದಯ ಗುಹೆಯಲ್ಲಿದೆ. ಅದನ್ನೇ ದಹರಾಕಾಶ ಅಂತ ಹೇಳಿ ಕರೆದರು. ಯಾವುದು ಬ್ರಹ್ಮಾಂಡವೆಲ್ಲ ವ್ಯಾಪಿಸಿದೆಯೋ ಅದು ನನ್ನಲ್ಲೇ ಇದೆ ಅಂದರೆ ಅದು ಇನ್ನೆಷ್ಟು ಹತ್ತಿರವಾಗಿರಬೇಕು ನಮಗೆ. ಹಾಗಾಗಿ ಅಮ್ಮ ಪ್ರತ್ಯಗ್ರೂಪರಾದವರಿಗೆ, ಅಂದರೆ ಅಂತರ್ಮುಖಿಗಳಾದವರಿಗೆ ಪರಾಕಾಶದ ಅನುಭವವನ್ನು ಕೊಡುತ್ತಾಳೆ ಅಂತ ಕೂರ್ಮಪುರಾಣ ಹೀಗೆ ಹೇಳುತ್ತೆ. ಯಸ್ಯ ಸಾ ಪರಮಾದೇವಿ ಶಕ್ತಿರಾಕಾಶ ಸಂಸ್ಥಿತ ಅಂತ. ಯಾವಳು ಪರಮಾದೇವಿ ಅಂತ ಇದ್ದಾಳೋ ಅವಳ ಶಕ್ತಿಯೇ ಆಕಾಶ ಸ್ವರೂಪವಾಗಿದೆ ಅಂತ ಹೇಳಿ. ಇಲ್ಲಿ ಆಕಾಶ ಅನ್ನುವ ಶಬ್ದದಲ್ಲಿ ಆ ಅಂತಂದ್ರೆ ಆಸಮಂತಾತ್ ಅಂದರೆ ಸಂಪೂರ್ಣವಾಗಿ ಅಂತ ಅರ್ಥ. ಕಾಶ ಅಂತಂದ್ರೆ ಬೆಳಕು, ಕಾಂತಿ, ಚೈತನ್ಯ ಅಂತ ಅರ್ಥವನ್ನು ಹೇಳಿದ್ದಾರೆ. ಹೀಗಾಗಿ ಆಕಾಶ ಅಂತಂದ್ರೆ ಶೂನ್ಯವಲ್ಲ, ಅದು ಸಂಪೂರ್ಣವಾಗಿ ಚೈತನ್ಯಮಯವಾಗಿರುವಂಥದ್ದು. ಆದ್ದರಿಂದ ಪರಾಕಾಶ ಅಂತಂದ್ರೆ ಸಂಪೂರ್ಣವಾದ ಚಿಚ್ಶಕ್ತಿ ಸ್ವರೂಪಳು ಅನ್ನುವುದನ್ನು ನಾವು ಅರ್ಥೈಸಿಕೊಳ್ಳಬೇಕು ಅಂತ. ನಮಗೆ ಈ ಭೂತಾಕಾಶವೇ ತಿಳಿಯಲು ಸಾಧ್ಯವಿಲ್ಲ. ಆದ್ದರಿಂದ ಇಂತಹ ಭೂತಾಕಾಶಕ್ಕೂ ಯಾವುದು ಆಧಾರವಾಗಿದೆಯೋ ಅದನ್ನು ತಿಳಿಯುವುದು ಹೇಗೆ ಸಾಧ್ಯ ಆಗತ್ತೆ? ಊಹೆಗೂ ನಿಲುಕದೇ ಇರತಕ್ಕಂಥದ್ದು. ಹಾಗಾಗಿ ಸದ್ಯಕ್ಕೆ ನಾವು ಏನು ಮಾಡಬಹುದು ಅಂದರೆ ಕಾಣುತ್ತಿರುವ ಆಕಾಶವೇ ಅಮ್ಮನ ಸ್ವರೂಪ ಅಂತ ಭಾವಿಸಬಹುದು ಅಂತ. ದೀಕ್ಷಿತರ ವಿವರಣೆ, ಪರಂ ಅಕಂಪಾಪಂ ದುಃಖಂಚ ಅಶ್ನಾತಿ ಇತಿ ಪರಾಕಾಶ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಪಾಪದಿಂದ ಉಂಟಾಗಬಹುದಾದ ದುಃಖವನ್ನ ಯಾವುದು ತಿಂದು ತೇಗಿಬಿಡುತ್ತೋ ಅದೇ ಪರಾಕಾಶ, ಅದೇ ಜಗನ್ಮಾತೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಯೋಗಶಾಸ್ತ್ರದ ಹಿನ್ನೆಲೆಯಲ್ಲಿ ಈ ಪರಾಕಾಶ ನಮ್ಮಲ್ಲಿ ಎಲ್ಲಿದೆ ಶರೀರದಲ್ಲಿ ಅನ್ನುವ ವಿವರಣೆಯನ್ನು ಕೊಡ್ತಾ, ಒಂದು ದಹರಾಕಾಶ ಹೃದಯ ಗುಹೆಯಲ್ಲಿದೆ ಅಂತ ಈಗಾಗಲೇ ಚಿಂತನೆ ಮಾಡಿದ್ದೇವೆ. ಎರಡನೆಯದಾಗಿ ದ್ವಾದಶಾಂತಂ ಲಲಾಟ್ವೋರ್ಧ್ವಂ ಕಪಾಲೋರ್ಧ್ವಾವಸಾನಕಂ ದ್ವ್ಯಂಗುಲೋರ್ಧ್ವಂ ಶಿರೋದೇಶಾತ್ ಪರಂ ವ್ಯೋಮ ಪ್ರತಿಷ್ಠಿತಂ ಅಂತ ಹೇಳಿದ್ದಾರೆ.
ಈ ಆಜ್ಞಾಚಕ್ರದ ಮೇಲ್ಭಾಗ, ಆ ಹುಬ್ಬಿನಿಂದ ಮೇಲ್ಗಡೆ ಆ ಶಿರೋಭಾಗವೆಲ್ಲ ಪರಾಕಾಶ ಅಂತ ಅನಿಸಿದೆ. ಅಲ್ಲಿ ಚಿಚ್ಚಕ್ತಿ ಸ್ವರೂಪಳಾದ ಜಗನ್ಮಾತೆ ಆ ಕಾಮೇಶ್ವರನ ಆಧಾರವನ್ನು ಇರಿಸಿಕೊಂಡು ಇರ್ತಾಳೆ ಅಂತ ವಿವರಣೆಯನ್ನು ಕೊಟ್ಟಿದ್ದಾರೆ. 783ನೆಯ ಲಲಿತೆಯ ಶ್ರೀನಾಮ ಪ್ರಾಣದ. ಶ್ರೀಮಾತೆಯು ಪ್ರಾಣವನ್ನು ನೀಡುವವಳು ಹಾಗೂ ನಿಯಂತ್ರಿಸುವವಳು ಅಂತ ಹೇಳಿ, ಪ್ರಾಣಾನ್ ದದಾತಿ ಇತಿ ಪ್ರಾಣದ ಅಂತ. ಮತ್ತೆ ಇಲ್ಲಿ ಪ್ರಾಣ ಅಂದರೆ ಅರ್ಥವನ್ನು ಹೇಳ್ತಾ ಇದ್ದಾರೆ. ಪ್ರಾಣಾನ್ ಇತಿ ಚೇಷ್ಟಾನ್ ಕರೋತಿ ಇತಿ ಪ್ರಾಣ ಅಂತ. ಚೇಷ್ಟ ಅಂತಂದ್ರೆ ಶರೀರ ಕ್ರಿಯಾತ್ಮಕವಾಗಿ ಇರುವಂತೆ ಮಾಡುವುದನ್ನೇ ಚೇಷ್ಟೆ ಅಂತ ಹೇಳ್ತಾ ಇದ್ದಾರೆ. ಈ ಪ್ರಾಣವೇ ಹುಟ್ಟಿದಾರಭ್ಯ ಸಾಯುವ ತನಕ ನಿರಂತರವಾಗಿ ಕೆಲಸ ಮಾಡುತ್ತಿರತಕ್ಕಂಥದ್ದು ನಮ್ಮ ಶರೀರದಲ್ಲಿ ಅಂತ. ಹೀಗಾಗಿ ನಾವು ಬದುಕಲು ಪ್ರಧಾನವಾದ ಕಾರಣವೇ ಈ ಪ್ರಾಣ ಅಂತ. ಈ ಪ್ರಾಣವು ನಮ್ಮಲ್ಲಿ ಇರಬೇಕಾದರೆ ಅದಕ್ಕೆ ಅಮ್ಮನೇ ಕಾರಣ. ಹೀಗಾಗಿ ಪ್ರಾಣದ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಕೆಲವರು ಶರೀರವನ್ನೇ ಆತ್ಮ ಅಂತ ತಿಳಿದು ಬಿಡುತ್ತಾರೆ. ಇನ್ನೂ ಕೆಲವರು ಮನಸ್ಸು ಆತ್ಮ ಅಂತ ಹೇಳ್ತಾರೆ. ಇನ್ನೂ ಕೆಲವರು ಬುದ್ಧಿಯನ್ನೇ ಆತ್ಮ ಅಂತ ಅಂದ್ಕೊಂಡಿರ್ತಾರೆ. ಇನ್ನೂ ಕೆಲವರು ಪ್ರಾಣವನ್ನೇ ಆತ್ಮ ಅಂತ ತಿಳ್ಕೊಂಡಿರ್ತಾರೆ. ಇದ್ಯಾವುದೂ ಸತ್ಯವಲ್ಲ. ನಾಯಿತಿ ನಾಯಿತಿ ಅಂತ ಯಾವುದನ್ನ ಉಪನಿಷತ್ಕಾರರು ಹೇಳಿ ಇದಲ್ಲ ಆತ್ಮ, ಇದಲ್ಲ ಇದಲ್ಲ ಅಂತ ಹೇಳ್ತಾ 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 ಕೊನೆಯ ಹಂತಕ್ಕೆ ಬಂದು ಕೊನೆಗೆ ಯಾವುದನ್ನೂ ಹೇಳಲು ಸಾಧ್ಯವಾಗದೆ ಅತ್ಯಂತ ಸೂಕ್ಷ್ಮವಾಗಿದೆಯೋ ಅದೇ ಆತ್ಮ ಅಂತ ತಿಳಿಯಬಹುದು. ಆ ಆತ್ಮವೇ ಅಮ್ಮ, ಅವಳೇ ಪ್ರಾಣಾದಿಗಳನ್ನು ನೀಡಿ ನಮಗೆ ರಕ್ಷಣೆಯನ್ನು ಮಾಡುತ್ತಿರುವವಳು ಅಂತ. ಹಾಗಾಗಿ ಪ್ರಾಣದ ಅಂತ ಹೇಳ್ತಾ ಈ ಪ್ರಾಣದ ಅನ್ನುವುದನ್ನು ನಾವು ತಿಳಿಯಬೇಕಾದರೆ ನಾವು ಪ್ರತ್ಯಗ್ ಆಗಬೇಕು, ಅಂದರೆ ಅಂತರ್ಮುಖಿಗಳಾಗಬೇಕು. ಪರಾಗ್ ಅಂದರೆ ಹೊರಬಗೆಯಲ್ಲಿ ನೋಡುವವರಿಗೆ ಇದು ಅರ್ಥವಾಗದ ವಿಷಯ, ತಿಳಿಯದ ವಿಷಯ, ಗೊಂದಲಮಯವಾಗುವ ವಿಷಯವಾಗುತ್ತೆ. ಹೀಗಾಗಿ ಗೀತಾಚಾರ್ಯನು ಹೇಳಿದಂತೆ ಇಂದ್ರಿಯಾಣಿ ಪರಾಣ್ಯಾಹುಃ ಇಂದ್ರಿಯೇಭ್ಯ ಪರಂ ಮನಃ ಮನಸಸ್ತು ಪರಾಬುದ್ಧಿರ್ಯೋ ಬುದ್ಧೇ ಪರತಸ್ತು ಸಹ ಅಂತ ಹೇಳಿದ್ದಾನೆ. ಅಂದರೆ ಕ್ರಿಯಾಶೀಲವಾದ ಇಂದ್ರಿಯಗಳು ಜಡವಸ್ತುಗಳಿಗಿಂತಲೂ ಶ್ರೇಷ್ಠ, ಮನಸ್ಸು ಜಡವಸ್ತುವಿಗಿಂತಲೂ ಶ್ರೇಷ್ಠ, ಬುದ್ಧಿಯು ಮನಸ್ಸಿಗಿಂತಲೂ ಶ್ರೇಷ್ಠ, ಆತ್ಮನು ಬುದ್ಧಿಗಿಂತಲೂ ಮಹಾಶ್ರೇಷ್ಠನಾಗಿದ್ದಾನೆ. ಹಾಗಾಗಿ ಆತ್ಮಕ್ಕೆ ನಿರ್ದಿಷ್ಟವಾದ ಆಕಾರ ಅಂತ ಇಲ್ಲ.
ಅದು ಸರ್ವವ್ಯಾಪಕವಾದ ಪರಾಕಾಶ, ಕೇವಲ ಚಿಚ್ಛಕ್ತಿ ಸ್ವರೂಪ. ಅದು ನಮಗೆ ಪ್ರಾಣವನ್ನು ಪ್ರದಾನ ಮಾಡುತ್ತಿರುವುದರಿಂದ ಜಗದಂಬೆಯನ್ನು ಪ್ರಾಣದ ಅಂತ ಹೇಳಿ ಕರೆದರು. ಹಿಂದೆ ನಾವು ಚರ್ಚೆ ಮಾಡಿದಂತೆ ಪರಾಕಾಶ, ಪ್ರತಿಯೊಬ್ಬರಲ್ಲೂ ಈ ಪರಾಕಾಶ ಅನ್ನುವಂಥದ್ದು ಇದೆ. ಆ ಪರಾಕಾಶದಿಂದ ಹೊರಡುವಂಥ ಚಿಚ್ಚಕ್ತಿಯೇ ಅಮ್ಮನ ಸ್ವರೂಪ. ಆ ಚಿಚ್ಚಕ್ತಿಯು ಪ್ರಧಾನ ನಾಡಿಯಾದಂಥ ಸುಷುಮ್ನಾ ಮೂಲಕ ಪ್ರಾಣಶಕ್ತಿಯು ಹರಿದು ನಮ್ಮ ಶರೀರದಲ್ಲಿ ಎಷ್ಟು ನಾಡಿಗಳಿದ್ದಾವೋ ಅಷ್ಟರಲ್ಲೂ ಸಹ ಚೈತನ್ಯವನ್ನು ಪ್ರಸಾರ ಮಾಡುತ್ತೆ ಅಂತ. ಹೇಗೆ ಭೂತಾಕಾಶದಲ್ಲಿ ಕಾಣುತ್ತಿರುವಂತಹ ಸೂರ್ಯನ ಶಕ್ತಿಯು ತನ್ನ ಕಿರಣಗಳಿಂದ ಪ್ರಾಣಶಕ್ತಿಯನ್ನು ಇಡೀ ಭೂಮಂಡಲದ ಜೀವರಾಶಿಗಳಿಗೆ ಪ್ರಸಾರ ಮಾಡ್ತಾ ಇದ್ದಾನೋ, ಹಾಗೆಯೇ ನಮ್ಮ ಹೃದಯಾಕಾಶದಲ್ಲೇ ಇರುವಂತಹ ಚೈತನ್ಯ ರೂಪಳಾದಂತಹ ಜಗನ್ಮಾತೆ ತಾನು ಆ ಚಿಚ್ಚಕ್ತಿಯಿಂದ ಪ್ರಾಣಶಕ್ತಿಯನ್ನು ಪ್ರಸಾರ ಮಾಡ್ತಾ ಇದ್ದಾಳಂತೆ. ಹಾಗಾಗಿ ಅಮ್ಮನನ್ನ ಪ್ರಾಣದ ಅಂತ ಹೇಳಿ ಕರೆದರು. ಹೀಗಾಗಿ ಶರೀರವೆಲ್ಲ ಚೈತನ್ಯಮಯವಾಗಿದೆ ಅಂತಂದರೆ ಎಲ್ಲೋ ಹೊರಗಿನಿಂದ ನಮಗೆ ಆ ಚಿಚ್ಚಕ್ತಿ ಪ್ರಸಾರವಾಗ್ತಾ ಇಲ್ಲ. ಆ ಚಿಚ್ಚಕ್ತಿ, ಆ ಪ್ರಾಣಶಕ್ತಿ ನಮ್ಮ ಹೃದಯದ ದಹರಾಕಾಶದಲ್ಲೇ ಜಗನ್ಮಾತೆಯ ರೂಪದಲ್ಲಿ ಇದ್ದುಕೊಂಡು ತಾನು ಅದನ್ನು ಪ್ರಸಾರ ಮಾಡ್ತಾ ಇದ್ದಾಳೆ. ಹಾಗಾಗಿ ಇದನ್ನು ತಿಳಿಯಬೇಕಾದರೆ ನಾವು ಪ್ರತ್ಯನ್ಮುಖರಾಗಬೇಕು ಅನ್ನುವುದನ್ನು ಹೇಳ್ತಾ ಇದ್ದಾರೆ. ಮತ್ತೊಂದು ವಿವರಣೆಯಲ್ಲಿ ಪ್ರಾಣಾಂದ್ಯತಿ ಇತಿ ಪ್ರಾಣದ ಅಂತ ಹೇಳಿದ್ದಾರೆ. ಅಂದರೆ ಪ್ರಾಣಗಳನ್ನು ನಿಲ್ಲಿಸುವವಳು, ಖಂಡಿಸುವವಳು ಅಂತ ಅರ್ಥ. ಅರೆ, ಈಗಷ್ಟೇ ಪ್ರಾಣವನ್ನು ನೀಡುವವಳು ಅಂತ ಹೇಳಿ ಈಗ ನಿಲ್ಲಿಸುವವಳು ಅಂತ ಹೇಳ್ತಾ ಇದ್ದೀರಲ್ಲ, ಯಾವುದು ಸತ್ಯ ಅಂತಂದರೆ, ಹೌದು, ಪ್ರಾಣವನ್ನೂ ಕೊಡ್ತಾಳೆ. ಆ ಪ್ರಾಣಶಕ್ತಿ ಅವನ ಆಯುಷ್ಯ ಮುಗೀತಾ ಇದ್ದ ಹಾಗೆ ಆ ಸಂಚಾರವನ್ನು, ಪ್ರಾಣಶಕ್ತಿಯ ಸಂಚಾರವನ್ನು ತಾನೇ ಹಿಡಿದು ನಿಲ್ಲಿಸ್ತಾಳೆ, ಖಂಡಿಸ್ತಾಳೆ ಅನ್ನುವ ಅರ್ಥವನ್ನು ಹೇಳ್ತಾ ಇದ್ದಾರೆ. ಮತ್ತೊಂದು ದೃಷ್ಟಿಕೋನದಲ್ಲಿ ಪ್ರಾಣದ ಅಂತಂದ್ರೆ ಪ್ರಾಣೋಸ್ಮಿ ಪ್ರಜ್ಞಾತ್ಮ ತಂ ಮಾಮಾಯುರಮೃತಂ ಉಪಾಸ್ವ ಅಂತ ಹೇಳಿ ಕೌಶೀತಕಿ ಬ್ರಾಹ್ಮಣದಲ್ಲಿ ಹೇಳಿದೆ ಅಂತ. ಇದರ ಅರ್ಥ ಏನಪ್ಪಾ ಅಂದರೆ, ಈ ಪ್ರಾಣವನ್ನ ಪರಬ್ರಹ್ಮನ ಕಡೆಗೆ ಈ ಜಗನ್ಮಾತೆ ಕರೆದೊಯ್ತಾಳೆ, ನಮ್ಮನ್ನ ಪರಬ್ರಹ್ಮನನ್ನ ಸೇರಿಸುವಂತಹ ಶಕ್ತಿಯಾಗಿದ್ದಾಳೆ, ಆದ್ದರಿಂದ ಅವಳನ್ನ ಪ್ರಾಣದ. ಹಾಗಾಗಿ ಪರಬ್ರಹ್ಮ ಪ್ರಾಪ್ತಿಯನ್ನ ಮಾಡಿಸುವವಳು ಜಗನ್ಮಾತೆ ಅನ್ನುವ ಅರ್ಥದಲ್ಲೂ ಇಲ್ಲಿ ಹೇಳಿದ್ದಾರೆ ಅಂತ ಅರ್ಥ. 784ನೆಯ ಲಲಿತೆಯ ಶ್ರೀನಾಮ ಪ್ರಾಣರೂಪಿಣಿ ಅಂತ. ಶ್ರೀಮಾತೆಯು ಪ್ರಾಣಗಳ ರೂಪದಲ್ಲಿ ಇದ್ದಾಳೆ, ಆದ್ದರಿಂದ ಪ್ರಾಣರೂಪಿಣಿ ಅಂತ.
ಛಾಂದೋಗ್ಯ ಉಪನಿಷತ್ತಿನಲ್ಲಿ ಹೇಳ್ತಾರೆ ಪ್ರಾಣೋ ಬ್ರಹ್ಮ ಅಂತ, ಅಂದರೆ ಪ್ರಾಣವೇ ಬ್ರಹ್ಮಸ್ವರೂಪ ಅಂತ ಹೇಳಿದ್ದಾರೆ. ಬ್ರಹ್ಮಸೂತ್ರದಲ್ಲಿ ಪ್ರಾಧಿಕಾರಣ ಅನ್ನುವಂಥ ಅಧಿಕರಣವಿದೆ. ಅದರಲ್ಲಿ ಒಂದು ಸೂತ್ರ ಅತಯೇವ ಪ್ರಾಣಃ ಅಂತ, ಅಂದರೆ ಅಲ್ಲೂ ಸಹ ಬ್ರಹ್ಮವೇ ಪ್ರಾಣವಾಗಿದೆ ಅಂತ ಹೇಳಿ ವ್ಯಾಸ ಭಗವಾನರು ವಿವರಣೆಯನ್ನು ಕೊಟ್ಟಿದ್ದಾರೆ. ಮತ್ತೊಂದು ಮಾತಿದೆ ಪ್ರಾಣಸ್ಯ ಪ್ರಾಣಃ ಅಂತ, ಅಂದರೆ ಪ್ರಾಣಕ್ಕೆ ಪ್ರಾಣವಾಗಿರುವವಳು ಜಗನ್ಮಾತೆ ಅಂತ. ವಿಷ್ಣು ಸಹಸ್ರನಾಮದಲ್ಲೂ ನಾವು ಅದನ್ನು ಕೇಳ್ತೇವೆ, ಈಶಾನ ಪ್ರಾಣದ ಪ್ರಾಣೋ ಅಂತ ಹೇಳಿ. ಪ್ರಾಣ ಅಂತಂದರೆ ನಮ್ಮ ಶರೀರದಲ್ಲಿ ಸಂಚರಿಸುವಂಥ ವಾಯುವನ್ನೇ ಪ್ರಾಣ ಅಂತ ಕರೆದರು. ಈ ವಾಯು ಸ್ವರೂಪದ ಪ್ರಾಣಕ್ಕೂ ಯಾವಾಕೆ ಪ್ರಾಣ ಪ್ರದಾತಳಾಗಿದ್ದಾಳೋ ಅವಳೇ ಪ್ರಾಣರೂಪಿಣಿ ಅಂತ ಹೇಳಿ. ಮತ್ತೆ ಆತ್ಮನಃ ಏಷ ಪ್ರಾಣೋ ಜಾಯತೆ ಅಂತ ಹೇಳಿ ಪ್ರಶ್ನೋಪನಿಷತ್ ಈ ಮಾತನ್ನು ಹೇಳುತ್ತೆ. ಈ ಪ್ರಾಣವು ಆತ್ಮನಿಂದಲೇ ಹುಟ್ಟಿದೆ ಅಂತ. ಹಾಗಾಗಿ ನಮ್ಮಲ್ಲಿ ಓಡಾಡಬಹುದಾದಂಥ ವಾಯುರೂಪವಾದ ಪ್ರಾಣಶಕ್ತಿಗೂ ಆತ್ಮರೂಪಳಾದ ಜಗನ್ಮಾತೆಯೇ ಪ್ರಾಣದಾತ್ರಿಯಾಗಿದ್ದಾಳೆ ಅಂತ. ಮತ್ತೊಂದು ಚಿಂತನೆ ಹೀಗೆ ಹೇಳುತ್ತೆ, ಪ್ರಾಣಿತಿ ಕ್ಷೇತ್ರಜ್ಞ ರೂಪೇಣ ಪ್ರಾಣಾತ್ಮನ ಚೇಷ್ಟಯಾತಿವ ಪ್ರಾಣಃ ಚೇಷ್ಟಾನ್ ಕರೋತಿ ಸ್ವಶನರೂಪೇಣ ಅಂತ. ನಮ್ಮಲ್ಲಿ ಉಸಿರಾಟವೆಂಬ ಪ್ರಾಣವಾಯು ಆಡುತ್ತಿದೆ ಅಂದರೆ ಅದಕ್ಕೆ ಕಾರಣ ಜಗನ್ಮಾತೆ. ನಾವ್ಯಾರೂ ಸಹ ಪ್ರಯತ್ನಪೂರ್ವಕವಾಗಿ ಉಸಿರಾಟವನ್ನಾಡೋದಿಲ್ಲ, ಬೇಕು ಅಂದರೆ ನಿಲ್ಲಿಸಲಿಕ್ಕೂ ಆಗೋದಿಲ್ಲ. ಹಾಗಾದರೆ ಈ ಉಸಿರಾಟವನ್ನು ಆಡಿಸುತ್ತಿರುವುದು ಯಾರು ಅಂದರೆ ಯಾವಾಕೆ ಪ್ರಾಣಗಳಿಗೂ ಪ್ರಾಣ ಪ್ರದಾತಳಾಗಿದ್ದಾಳೋ ಆ ಜಗನ್ಮಾತೆಯೇ, ಪ್ರಾಣರೂಪಿಣಿಯಾದ ಶ್ರೀಮಾತೆಯೇ ಪ್ರತಿಯೊಬ್ಬ ಜೀವಿಗಳ ಉಸಿರಾಟವನ್ನು, ಪ್ರಾಣವಾಯುವನ್ನು ಹಿಡಿದಿಟ್ಟುಕೊಂಡು ಆ ರೂಪದಲ್ಲಿ ಇರ್ತಾಳೆ ಅಂತ ಹೇಳಿ. ಇನ್ನು ದೀಕ್ಷಿತರು ತಮ್ಮ ವಿಶೇಷವಾದ ವಿವರಣೆಯಲ್ಲಿ ಹೇಳ್ತಾರೆ, ಇಂದ್ರಿಯಗಳು ಬಳಲಿದಾಗ, ಆಯಾಸವಾದಾಗ ಈ ಎಲ್ಲ ಇಂದ್ರಿಯಗಳು, ಪಂಚೇಂದ್ರಿಯಗಳು ಮನಸ್ಸಿನಲ್ಲಿ ವಿಶ್ರಾಂತಿಯನ್ನು ಪಡೆಯುತ್ತೆ. ಈ ಮನಸ್ಸು ಸಹ ಬಹಳವಾಗಿ ಬಳಲಿ ಹೋಗುತ್ತೆ. ಹಾಗೆ ಬಳಲಿದಂತಹ ಆ ಮನಸ್ಸು ತಾವು ಸಹ ಒಂದಷ್ಟು ಕಾಲ ವಿಶ್ರಾಂತಿ ಪಡೆಯಬೇಕು ಅಂತ ಹೇಳಿ ಪ್ರಾಣದಲ್ಲಿ ಲಯವಾಗುತ್ತೆ. ಅದು ಗಾಢ ನಿದ್ರೆ, ಅಂದರೆ ಅದು ಸುಷುಪ್ತಾವಸ್ಥೆ ಅಂತ. ಆಗ ಮನಸ್ಸು ಇಂದ್ರಿಯ ಸಹಿತವಾಗಿ, ಅಂದರೆ ಸೂಕ್ಷ್ಮ ಶರೀರವೆಲ್ಲ ಪ್ರಾಣದಲ್ಲಿ ಲಯವಾಗಿರುತ್ತೆ. ಆ ಪ್ರಾಣವನ್ನು ಆತ್ಮಸ್ವರೂಪಳಾದ ಜಗನ್ಮಾತೆ ಹಿಡಿದಿಟ್ಟುಕೊಂಡಿರ್ತಾಳೆ. ಹಾಗಾಗಿ ನಾವು ಗಾಢ ನಿದ್ರೆಯಲ್ಲಿ ಇದ್ದಾಗ ಸಾಯೋದಿಲ್ಲ.
ಆದರೆ ಎದ್ದ ಮೇಲೆ ಏನಾಗಿತ್ತು ಆ ಅಷ್ಟು ಸಮಯ ಅನ್ನುವಂಥದ್ದು ಗೊತ್ತಿರೋದಿಲ್ಲ. ಹಾಗಾಗಿ ಬಳಲಿ ಆಯಾಸದಿಂದ ಮಲಗಿದ್ದ ಜೀವಿಗಳ ಪ್ರಾಣವನ್ನ ಆತ್ಮಸ್ವರೂಪಳಾದ ಜಗನ್ಮಾತೆ ಸಾಯದಂತೆ, ಶರೀರದಿಂದ ಪ್ರಾಣಶಕ್ತಿ ಹೊರಗಡೆ ಹೋಗದಂತೆ ತಡೆ ಹಿಡಿದಿರ್ತಾಳಾದ್ದರಿಂದ ಆ ಅಮ್ಮನನ್ನ ಪ್ರಾಣರೂಪಿಣಿ ಅಂತ ಹೇಳಿ ಕರೆದಿದ್ದಾರೆ. ಹೀಗೆ ವಾಗ್ದೇವತೆಗಳು ಬಹಿರ್ಮುಖಿಗಳಾದ ನಮಗೆ ನಮ್ಮ ದೃಷ್ಟಿಯನ್ನ ಅಂತರ್ಮುಖಿಯಾಗಿಸಿಕೊಳ್ಳಿ ಅಂತ ಹೇಳಿ ನಮಗೆ ಎಚ್ಚರಿಕೆಯನ್ನು ಕೊಡ್ತಾ, ಆ ಒಳಬಗೆಯಲ್ಲಿ ಅಂತರ್ಮುಖಿಗಳಾಗಿ ಪ್ರತ್ಯಗ್ರೂಪಳಾದ ಜಗನ್ಮಾತೆಯನ್ನು ನೋಡಿ ಅಂತ ಹೇಳಿದರು. ಅದಾದ ಮೇಲೆ ಅಲ್ಲಿರಬಹುದಾದ ಪರಾಕಾಶ ರೂಪಳಾದ ಶಕ್ತಿಯನ್ನ, ಆ ಚಿಚ್ಚಕ್ತಿಯನ್ನು ಅನುಭವಕ್ಕೆ ಬರುವಂತೆ ಮಾಡಿದರು. ಅದಾದ ಮೇಲೆ ಆ ಪರಾಕಾಶದಿಂದಲೇ ಪ್ರಾಣಶಕ್ತಿ ನಮ್ಮಲ್ಲಿ ಪ್ರಸಾರವಾಗಿ ಪ್ರಾಣ ರೂಪದಲ್ಲಿ ಕೆಲಸ ಮಾಡ್ತಾ ಇದೆ ಅಂತ ಹೇಳಿ, ಮತ್ತೆ ಕೆಲಸ ಮಾಡುತ್ತಿರುವಂತಹ ಆ ಎಲ್ಲ ಪ್ರಾಣಗಳು, ಪಂಚಪ್ರಾಣಗಳೂ ಸಹ ಆ ಜಗನ್ಮಾತೆಯ ರೂಪವೇ ಆಗಿದೆ ಅನ್ನುವುದನ್ನು ಕ್ರಮಬದ್ಧವಾಗಿ ತಿಳಿಸಿಕೊಂಡು ಬಂದಿದ್ದಾರೆ ಈ ಲಲಿತಾ ಸಹಸ್ರನಾಮದಲ್ಲಿ. ಅಂತಹ ಪ್ರಾಣಸ್ವರೂಪಳಾದ ಜಗನ್ಮಾತೆಯ ಪಾದಾರವಿಂದಗಳಲ್ಲಿ ಶಿರಸ ಮನಸ ವಂದಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮಗಳನ್ನು ಚಿಂತನೆಯನ್ನು ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು, ನಮಸ್ಕಾರ.